Hi hello welcome to my channel. ನಾನು ನಿಮ್ಮ Pallavi Prakash. ಮೊದಲನೇದಾಗಿ ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಹಾಗೆ ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಈ ವೈಕುಂಠ ಏಕಾದಶಿ ದಿನ ಅನ್ನನ ನಾವು ಯಾಕೆ ಸೇವನೆ ಮಾಡಬಾರ್ದು ಅಂತ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ನಾನು ಇವತ್ತು ನಾಲ್ಕು ಗಂಟೆಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ ಅಂತ ಸ್ನಾನ ಮಾಡಿ ದೇವ್ರಿಗೆ ಲೋವ ಮಾಡಿಸು ಪೂಜೆ ಮಾಡ್ಕೊತಾ ಇದ್ದೀನಿ. ನಾವು ಈ ನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಡೈರೆಕ್ಟು ಬ್ರಹ್ಮನಿಗೆ ಪೂಜೆ ಮಾಡೋ ಥರ ಆಗುತ್ತೆ. ಯಾಕೆಂದರೆ ಬ್ರಹ್ಮ ನಮ್ಮ ಸೃಷ್ಟಿಕರ್ತ. ನಾವು ತಂದೆ ಹತ್ರ ಏನೇ ಕೇಳಿದ್ರು ಕೂಡ ಆ ಕಾರ್ಯ ನೆರವೇರುತ್ತೆ. ಜಾಸ್ತಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡೋದು. ಸೊ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. ನಾವು ಅನ್ನ ಯಾಕೆ ತಿನ್ನಬಾರ್ದು ಅಂತ ಅಂದರೆ, ಇವತ್ತು ಅನ್ನದಲ್ಲಿ ರಾಕ್ಷಸ ಹುಟ್ಟಿರ್ತಾನಂತೆ, ಅದಕ್ಕೋಸ್ಕರ ನಾವು ಅನ್ನನ ತಿನ್ನಬಾರ್ದು. ಯಾಕೆಂದರೆ ಅನ್ನ ತಿಂದಾಗ ನಮಗೆ ರೋಗ ರುಜಿನಗಳು ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ. ಹಾಗೆ ಇವತ್ತಿನ ದಿನ ಯಾರೇ ಸತ್ತರೂ ಕೂಡ ಡೈರೆಕ್ಟ್ ಸ್ವರ್ಗಕ್ಕೆ ಹೋಗ್ತಾರೆ. ಎಲ್ಲ ಶ ಅವ್ರು ಏನೇ ಪಾಪ ಕರ್ಮ ಮಾಡಿದ್ರು ಕೂಡ ಅದಕ್ಕೆ ಕ್ಷಮೆ ಇರುತ್ತೆ. ಇವತ್ತು ವೈಕುಂಠ ತೆರೆದಿರುತ್ತೆ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಪ್ರಸಾದ ಉಪ್ಪಿಟ್ಟು ಕೊಡ್ತಾಯಿದ್ರು, ಅನ್ನ ಪ್ರಸಾದ ಯಾರೂ ಕೊಡಲ್ಲ ಇವತ್ತು. ಹಾಗೆ ನಾವು ದೇವ್ರ ದರ್ಶನ ಮಾಡಿ ಪ್ರಸಾದನೆಲ್ಲ ತಿನ್ಕೊಂಡು ಅಲ್ಲೇ ಮಕ್ಕಳನ್ನು ಕೂಡ ಸ್ಕೂಲ್ ಬಸ್ ಹತ್ತಿಸಿ ನಾನು ಕೂಡ ಹೊರಟು ಬಂದೆ. ಸೊ ಫ್ರೆಂಡ್ಸ್, ಇವತ್ತು ದಿನ ನೀವು ದೇವಸ್ಥಾನಕ್ಕೆ ಹೋಗಿ ತುಂಬ ಒಳ್ಳೆಯದಾಗುತ್ತೆ. ನಾವು ದೇವ್ರ ದರ್ಶನ ಮಾಡಿದಷ್ಟು ತುಂಬ ನಮ್ಮ ಪಾಪ ಕರ್ಮಗಳಿಗೆ ಕ್ಷಮೆ ಸಿಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you.